Hi guys, welcome to my YouTube channel. ಇವತ್ತು ಏನಪ್ಪ ಕಲ್ಲಿಟ್ಕೊಂಡು ಕೂತಿದ್ದಾಳೆ ಅಂತ ನೋಡ್ತಾ ಇದ್ದೀರಾ? ಏನಿಲ್ಲ, ನಮ್ಮ ಅಜ್ಜಿ ಕಾಲದಲ್ಲಿ ಯಾವ ರೀತಿ ಮನೆ ಔಷಧಿ ಮಾಡ್ಕೋತಿದ್ರು ಮಕ್ಕಳುಗಳಿಗೆ ಅನ್ನೋದನ್ನ ಇವತ್ತು ತೋರಿಸ್ಕೊಡ್ತಾ ಇದ್ದೀನಿ. ಎಕ್ಸ್ಪೆಷಲಿ ನಾನು ನಮ್ಮ ಪಾಪುಗೆ ಏನು ಯೂಸ್ ಮಾಡ್ತಾ ಇದ್ದೀನಿ ಅಂತ ತೋರಿಸ್ತೀನಿ ಗೈಸ್. ಸೊ ಮೇಯ್ನ್ ಇಂಗ್ರೀಡಿಯೆಂಟ್ಸ್ ಇರೋದೇ ಈ ಡಬ್ಬದಲ್ಲಿ. ಸೊ ಏನೇನಿದೆ ಅಂತ ನೋಡ್ತಾ ಬನ್ನಿ. ಸೊ ಫಸ್ಟು ಜಾಕಾಯಿ, ಮತ್ತು ಇದು ಅರಳೆಕಾಯಿ, ಸಾರಿ ಇದು ಬಜೆ, ಬಜೆ ಅಲ್ಲಮ್ಮ, ಇದು ಬಜೆ, ಇದು ಅರಳೆಕಾಯಿ, ಮತ್ತು ಇದು ಜಾಕಾಯಿ, ಇದು ಅರ್ಶಿನದ ಕೊನೆ, ಮತ್ತು ಕಸ್ತೂರಿ ಮಾತ್ರೆ ಅಲ್ಲಮ್ಮ?
ಅಲ್ಲಮ್ಮ ಅಂತ ಅದು ಕೇಳ್ತಾ ಇದೆಯಾ?
ಇರಲಿ ಬಿಡು, ಕೇಳಿಸ್ಕೊಳ್ಳಿ. ಸೊ ಇಷ್ಟು ಗೈಸ್. ಫಸ್ಟ್ದಾಗಿ ನಾನು ಜಾಕಾಯಿ ಬಗ್ಗೆ ಹೇಳ್ತೀನಿ. ಜಾಕಾಯಿ ಬಗ್ಗೆ ಹೇಳ್ಬೇಕು ಅಂದರೆ ಇದನ್ನ ಹಾಕೋದ್ರಿಂದ ಪಾಪುಗಳಿಗೆ ಸ್ಕಿನ್ ವೈಟ್ನಿಂಗ್ ಆಗುತ್ತೆ, ಮತ್ತು ಮೂಳೆ ಶಕ್ತಿ ಬರುತ್ತೆ, ಬ್ರೈನ್ ಡೆವಲಪ್ಮೆಂಟ್ ಚೆನ್ನಾಗಾಗುತ್ತೆ. ಈಗೇನಿಲ್ಲ. ಸೊ ಇದನ್ನು ನಾವು ಮಾರ್ನಿಂಗ್ ಟೈಮ್ 4 o'clock ಮಕ್ಳುಗಳು ಎದ್ದೊಳ್ತಾವಲ್ವ ಮಾರ್ನಿಂಗ್ ಟೈಮು, ಆ ಟೈಮಲ್ಲಿ ಎದ್ದಾಗ ಮದರ್ ಮಿಲ್ಕ್ನ ತಗೊಂಡು ಸ್ವಲ್ಪ ಈ ಥರ ನೀವು ಫಾರ್ಮುಲಾ ಮಿಲ್ಕ್ ಯೂಸ್ ಮಾಡ್ತಿರೋರು ಅದ್ರ ಜೊತೆನೂ ಕೂಡ ತೆಯ್ದು ಹಾಕ್ಬೋದು. ಸೊ ಈ ರೀತಿ ತೇಯ್ಕೊಂಡು ಹಾಕಿದ್ರೆ ಮಕ್ಳುಗಳಿಗೆ ಬ್ರೈನ್ ಡೆವಲಪ್ಮೆಂಟ್ ಕೂಡ ಚೆನ್ನಾಗಾಗುತ್ತೆ ಗೈಸ್. ಸೊ ಈ ರೀತಿ ತೇಯ್ಕೊಂಡಾಗ ಈ ರೀತಿ ಬರುತ್ತೆ. ಸೊ ಇದನ್ನು ನಾವು ಈ ರೀತಿ ಕೈಲಿ ಕೂಡ ತಿನ್ನಿಸ್ಬೋದು. ತಿನ್ನಲ್ಲ ಅನ್ನೋ ಮಕ್ಕಳಿಗೆ ಈ ರೀತಿ ಒಳ್ಳೆ ಒಳಗಡೆ ಈ ಥರ ಹಾಕ್ಬಿಟ್ಟು ಹಾಲನ್ನ ಮಿಕ್ಸ್ ಮಾಡಿ ಕೂಡ ಉಯ್ಬೋದು. ನೆಕ್ಸ್ಟು ಬಜ್ಜೆ. ಸೊ ಬಜೆ ಎಂತಕ್ಕೆ ಹಾಕ್ತಾರೆ ಅಂದರೆ ಮಕ್ಳುಗಳಿಗೆ ಶೀತ ಆಗಿದ್ದರೆ, ಇದು ಹೆವಿ ಹೀಟು, ಸೊ ಇದು ಶೀತ ಆಗಿದ್ರೆ ಕಫ ಕಟ್ಟಿದರೆ ಎಲ್ಲ ಕಡಿಮೆ ಆಗಲಿ ಅಂತ ಹೇಳಿ ಹಾಕ್ತಾರೆ ಇದನ್ನು. ಸೊ ಫಸ್ಟು ಹಾಲನ್ನ ಈ ರೀತಿ ಹಾಕ್ಕೊಂಡು ಚೂರು, ಸೊ ಈ ರೀತಿ ಬಜೆ ತಗೊಂಡು ಇದಕ್ಕೆ ಈ ರೀತಿ ತೇಯ್ಕೊಬೇಕು. ಸೊ ನಮ್ಮ ಪಾಪು 15 ಡೇಸ್ ಇದ್ದಾಗಲೇ ನಾನು ಸ್ಟಾರ್ಟ್ ಮಾಡಿದ್ದೆ. ಸೊ ಸ್ಟಾರ್ಟಿಂಗ್ ಹಾಕಿದಾಗ ಒಂದು 2 ರೌಂಡ್ ಈ ಥರ ಮಾಡಿ ಹಾಕಿದ್ರೆ ಸಾಕು, ಯಾಕಂದರೆ ತುಂಬ ಹೀಟ್ ಇದು. ತುಂಬ ಹೀಟ್ ಇರೋದ್ರಿಂದ ಒಂದು ಶೀತ ಆದಾಗ ಹಾಕ್ಕೊಳ್ಳಿ, ಇಲ್ಲಾಂದರೆ ವಾರಕ್ಕೆ ಒಂದ್ಸಲ ಹಾಕಿದ್ರೆ ಸಾಕು ಅಲ್ಲಮ್ಮ? ಒಂದು ವಾರಕ್ಕೆ ಒಂದ್ಸಲ ಹಾಕಿದ್ರೆ ಸಾಕು.
Incoming voice call from Airtel warning.
ಥು, ಕಟ್ ಮಾಡು.
Spam on SIM SIM 2.
ಗೈಸ್, ವಿಡಿಯೋ ಮಾಡಬೇಕಾದ್ರೆ ಯಾವ್ದಾದ್ರು ಫೋನ್ ಬಂದರೆ ಎಷ್ಟು ಕೋಪ ಬರುತ್ತೆ ಗೊತ್ತಾ?
ಸೊ ವಾರಕ್ಕೆ ಒಂದ್ಸಲ ಹಾಕಿದ್ರೆ ಸಾಕು. ಸೊ ಬಜೆ ಜೊತೆ ನೆಕ್ಸ್ಟು ಒಂದು 2 ರೌಂಡ್ ಅರ್ಶಿನ ತೇಯ್ಕೋತೀನಿ.
ಸೊ ಈ ರೀತಿ ಅರಿಶಿನ ಮತ್ತು ಹರಳೆಕಾಯಿನ ತಿಂಗ್ಳಿಗೆ ಒಂದು 2 ಸಲ ಯೂಸ್ ಮಾಡಿ ಸಾಕು, ಯಾಕಂದರೆ ತುಂಬ ನಾಲ್ಗೆ ಮಂದ ಆಗ್ಬಿಡುತ್ತೆ ಇದು. ಸೊ ಇದು ಕೂಡ ತುಂಬ ಹೀಟ್ ಇರುತ್ತೆ. ಈ ರೀತಿ ಮೂರನ್ನೂ ಕೂಡ ಮಿಕ್ಸ್ ಮಾಡಿ ಚೆನ್ನಾಗಿ ತೇಯ್ಕೊಂಡು ಮಿಕ್ಸ್ ಮಾಡಿ ಪಾಪುಗಳಿಗೆ ಕೊಟ್ಟರೆ ಕಫ ಕೂಡ ಕಡಿಮೆ ಆಗುತ್ತೆ ಮತ್ತು ನೆಗಡಿ ಕೂಡ ಕಡಿಮೆ ಆಗುತ್ತೆ. ಈ ರೀತಿ ಮಕ್ಳುಗಳಿಗೆ ಈ ರೀತಿ ಕೊಟ್ಟರೆ ಮಕ್ಳುಗಳು ಚೆನ್ನಾಗಿ ತಿನ್ಕೊಳ್ಳುತ್ತೆ. ಮತ್ತು ಮಾರ್ನಿಂಗ್ ಟೈಮ್ ಕೊಡೋದ್ರಿಂದ ಮಕ್ಳುಗಳು ಕೂಡ ಚೆನ್ನಾಗಿ ನಿದ್ದೆ ಮಾಡುತ್ತೆ. ಮಾರ್ನಿಂಗ್ ಟೈಮ್ ಎಕ್ಸ್ಪೆಷಲಿ ಮಕ್ಳುಗಳಿಗೆ ಬ್ರೈನ್ ಡೆವಲಪ್ಮೆಂಟ್ ಆಗೋದೇ ಮಾರ್ನಿಂಗ್ ಟೈಮ್. 4 o'clock morning 7 o'clockವರೆಗೂ ಚೆನ್ನಾಗಿ ಬ್ರೈನ್ ಡೆವಲಪ್ಮೆಂಟ್ ಆಗುತ್ತೆ. ಸೊ ಹಾಗಾಗಿ ಆ ಟೈಮಲ್ಲಿ ನಾವು ಇದು ಕೊಟ್ಟು ತಿನ್ನಿಸಿ ಮಲಗಿಸೋದ್ರಿಂದ ಪಾಪುಗಳಿಗೆ ಚೆನ್ನಾಗಿ ಕೂಡ ನಿದ್ದೆ ಮಾಡುತ್ತೆ. ಸೊ ಹಾಗಾಗಿ ನಮ್ಮ ಪಾಪಕ್ಕೆ ನಾನು ವೀಕ್ಲಿ ಕೊಡ್ತಾನೆ ಇರ್ತೀನಿ. ಇನ್ನು ಕಸ್ತೂರಿ ಮಾತ್ರೆ ಬಗ್ಗೆ ಹೇಳಬೇಕಾದ್ರೆ ಇದು ಒಂಥರ ಟ್ಯಾಬ್ಲೆಟ್ ರೀತಿ, ಕಾಳುಗಳ ರೀತಿ ಇರುತ್ತೆ. ಸೊ ಇದು ಅಷ್ಟೇ ತುಂಬ ಹೀಟ್ ಇದು. ಸೊ ಇದು ಒಂದು ಮಂತ್ಗೆ ಒಂದು ಸಲ ಕೊಟ್ಟರು ಸಾಕು, ಹೆವಿ ಹೀಟ್ ಇದು. ಸೊ ಒಂದು ಮಂತ್ಗೆ ಒಂದು ಸಲ ಕೊಟ್ಟರು ನಡೆಯುತ್ತೆ. ಈ ರೀತಿ ಇರುತ್ತೆ, ನೀವು ನೋಡ್ಬೋದು. ಈ ರೀತಿ ಒಂದೇ ಒಂದು ಕಾಳು ಸಾಕು. ಇದನ್ನು ತಗೊಂಡು ಈ ರೀತಿ ಒಂದು ಕಾಲು ಗಂಟೆ ಇದನ್ನು ಈ ರೀತಿ ಇದ್ರೊಳಗಡೆ ಹಾಕಿ, ಒಳ್ಳೆ ಒಳಗಡೆ ಹಾಕಿ ಹಾಲನ್ನ ಮಿಕ್ಸ್ ಮಾಡಿ ಉನಿ ಹಾಕ್ಬಿಡ್ಬೇಕು. ಸೊ ಉಂತಾದ್ಮೇಲೆ ಮಕ್ಕಳು ಸ್ನಾನದಿಂದ ಬಂದ ಮೇಲೆ ಇದನ್ನು ಕುಡಿಸ್ಬೇಕು. ಸೊ ಅಂದರೆ ಕಫ ಎಲ್ಲ ಕಿತ್ತಿರ್ತೀವಲ್ಲ, ಆ ಟೈಮಲ್ಲಿ ಸ್ನಾನ ಮಾಡಿಸಾದ್ಮೇಲೆ ಇದನ್ನು ಕುಡಿಸೋದ್ರಿಂದ ಕಫ ಏನಾದರೂ ಸ್ವಲ್ಪ ಮಿಕ್ಕಿದ್ರು ಅದು ಕೆಳಗಡೆ ಹೊಟ್ಟೋಗ್ಬಿಡ್ಲಿ, ಅಂದರೆ ಮೋಷನಲ್ಲಿ ಹೋಗಲಿ ಅಂಥೇಳಿ ಇದನ್ನು ಸ್ನಾನ ಮಾಡಿಸಾದ್ಮೇಲೆ ಕುಡಿಸಿದ್ರೆ ತುಂಬ ಒಳ್ಳೆಯದು ಗೈಸ್. ಸೊ ಇನ್ನು ಈ ಡ್ರಾಪ್ಸ್ ಎಂತಕ್ಕೆ ಅಂದರೆ ಕೆಲವು ಮಕ್ಳುಗಳು ಒಳ್ಳೆಯಲ್ಲಿ ಕುಡಿಯಲ್ಲ. ಸೊ ಹಾಗಾಗಿ ಈ ರೀತಿ ಚಕ್ ಮಾಡಿಕೊಂಡು ಇದು ಟಾನಿಕ್ ಡ್ರಾಪ್ಸ್ ಬರುತ್ತಲ್ಲ ಅದು ಇದು. ಸೊ ಇದರಲ್ಲಿ ನಾವು ಕುಡಿಸೋದ್ರಿಂದ ಮಕ್ಕಳು ಕೂಡ ನೀಟಾಗಿ ಕುಡಿತವೆ. ಕುಡ್ಸೋಕ್ಕೆ ಬರಲ್ಲ ಅನ್ನೋರು, ಬಟ್ ಕುಡಿಯಲ್ಲ ಮಕ್ಳುಗಳು. ಇದಾದಮೇಲೆ ನೆಕ್ಸ್ಟು ಬಾದಾಮಿ. ನಾನು ಉನಿಯಾಕನ್ನ ಮರ್ತೋಗ್ಬಿಟ್ಟೆ. ಸೊ ಇದು ಬಾದಾಮಿನೂ ಅಷ್ಟೇ ಎದ್ದ ತಕ್ಷಣ
ನೆನೆ ಹಾಕೋದು ಮುನಿ ಹಾಕೋದು ಅನ್ಬೇಡ.
ಉನಿ ಹಾಕೋದು ನನ್ನ ಭಾಷೆ ನಾನು ಹೇಳ್ತೀನಿ, ಅದ್ರಲ್ಲೇನು ಮಂಡ್ಯ ಭಾಷೆ.
ಹ್ಞೂ.
ಉನಿ ಹಾಕ್ಬಿಟ್ಟು ಸೊ ನಾನು ಮರ್ಸ್ಬಿಡ್ತಿದ್ದೆ ನಮ್ಮಮ್ಮ ನನಗೆ. ಸೊ ನೆಕ್ಸ್ಟ್ ಗೈಸ್, ಇದಕ್ಕೆ ಹಾಲು ಹಾಕೊಂಡು ನೈಟು ನೆನೆಸಿ ಬೆಳಗ್ಗೆ ಎದ್ದು ಬಿಸಿನೀರಲ್ಲಿ ನೆನೆಸಿಡಿ, ತಣ್ಣೀರಲ್ಲಿ ನೆನೆಸ್ಬೇಡಿ. ಸೊ ಇದಕ್ಕೆ ಬ್ರೆಸ್ಟ್ ಮಿಲ್ಕ್ ಹಾಕಿ ಈ ರೀತಿ ಸಿಪ್ಪೆ ತೆಗೆದು ತೆಗಿಬೇಕು. ನಾನು ನೆನೆ ಹಾಕೋದು ಮರ್ತೋಗ್ಬಿಟ್ಟೆ, ಹಾಗಾಗಿ ಇದರಲ್ಲೇ ತೇಯ್ತಾ ಇದ್ದೀನಿ. ಹಾಗೆಯೇ ಸೊ ನೀವು ಸಿಪ್ಪೆ ತೆಗೆದು ಕೂಡ ಈ ಥರ ತೇಯ್ಕೋಬೋದು. ಇದನ್ನು ನಾವು ತುಪ್ಪದಲ್ಲಿ ಕೂಡ ತೇಯ್ಬೋದು. ಮತ್ತು ಕೈ ಎಣ್ಣೆ ಬರುತ್ತಲ್ಲ, ಹೆವಿ ಹೀಟ್ ಆಗಿದ್ರೆ ಮಕ್ಳುಗಳಿಗೆ, ಆಮೇಲೆ ಉಷ್ಣ ಏನಾದರೂ ಮಕ್ಳುಗಳಿಗೆ ಆಗಿದ್ದರೆ ಆ ಟೈಮಲ್ಲಿ ತುಪ್ಪದಲ್ಲಿ ಕೂಡ ಉನಿ ಹಾಕಿ ತೇಯ್ಬಿಟ್ಟು ತಿನ್ನಿಸ್ಬೋದು. ಮತ್ತು ಕೈ ಎಣ್ಣೆಲಿ ಕೂಡ ಉನಿ ಹಾಕಿ ತಿನ್ನಿಸ್ಬೋದು ಗೈಸ್. ಇದೆಲ್ಲನೂ ನಾನು ನನ್ನ ಪಾಪು ಮಾಡಿರೋದು ಹೇಳ್ತಾಯಿದ್ದೀನಿ. ಅಂದರೆ ಇವಾಗ ಬೇರೆ ಬೇರೆ ಮಕ್ಕಳು ಬೇರೆ ಬೇರೆ ಥರ ಅಲ್ವಾ, ಅಂದರೆ ಅವರು ಏನು ಅಡ್ಜಸ್ಟ್ ಆಗುತ್ತೆ ಅಂತ ಅವ್ರ ತಾಯಿದಿರಿಗೆ ಗೊತ್ತಿರುತ್ತೆ. ಸೊ ನನ್ನ ಮಗನಿಗೆ ಇವೆಲ್ಲ ಕೂಡ ಅಡ್ಜಸ್ಟ್ ಆಗಿದೆ. ಸೊ ನಾನು ಕೊಡ್ತೀನಿ ಅಂತ ಹೇಳಿ ನೀವು ಕೊಡಲೇಬೇಕು ಅಂತ ಏನಿಲ್ಲ, ನಿಮ್ಮ ಪಾಪುಗೆ ಏನು ಅಡ್ಜಸ್ಟ್ ಆಗಿದೆ ಅದನ್ನು ಕೊಟ್ಟರೆ ಒಳ್ಳೆಯದು. ಸೊ ಈ ರೀತಿ ತೇಯ್ಕೊಂಡು ಪಾಪುಗೆ ಹೀಗೆ ತಿನ್ನಿಸಿದ್ರೆ ಚೆನ್ನಾಗಿ ತಿನ್ಕೊಳ್ಳುತ್ತೆ ಗೈಸ್. ಯಾಕಂದರೆ ಬಾದಾಮಿ ತುಂಬ ಬೆನಿಫಿಟ್ಸ್ ಇದೆ. ಏನೇನು ಅಂತ ಹೇಳಿದ್ರೆ ಇದು ಪಾಪು ವೈಟ್ನಿಂಗ್ಗೆ ಹೆಲ್ಪ್ ಮಾಡುತ್ತೆ, ಮತ್ತು ಬ್ರೈನ್ ಡೆವಲಪ್ಮೆಂಟ್ಗೆ ಹೆಲ್ಪ್ ಮಾಡುತ್ತೆ, ಮತ್ತು ಮೂಳೆ ಗಟ್ಟಿ ಬರೋಕ್ಕೆ ಹೆಲ್ಪ್ ಮಾಡುತ್ತೆ, ಮತ್ತು ಬುದ್ಧಿ ಚುರುಕಾಗುತ್ತೆ. ಸೊ ಇದು ತುಂಬ ಬೆನಿಫಿಟ್ಸ್ ಇದೆ ಗೈಸ್. ಸೊ ಪಾಪುಗೆ ನಾನು ಡೈಲಿ ಕೊಡ್ತೀನಿ. ನಾನು 15 ಡೇಸ್ ಇದ್ದಾಗಿಂದನೂ ಮತ್ತು ಆವಾಗಲಿಂದನೂ ನಾನು ಸ್ಟಾರ್ಟ್ ಮಾಡಿದ್ದೆ. ಸೊ ಇನ್ನೂ ನನ್ನ ಮಗನಿಗೆ ಈಗ ಆಲ್ರೆಡಿ 7 ಮಂತ್ಸ್ ಆಗಿದೆ. ಈಗಲೂ ಕೂಡ ಡೈಲಿ ನಾನು ಮನೆಯಂದು ತಿನ್ನಿಸ್ತೀನಿ ಗೈಸ್. ಸೊ ನೀವು ಯಾರಾದರೂ ಅಂದರೆ ನಾನು ಟ್ರೈ ಮಾಡಿ ಅಂತ ಹೇಳಲ್ಲ, ನಿಮ್ಮ ಪಾಪುಗೆ ಏನು ಅಡ್ಜಸ್ಟ್ ಆಗುತ್ತೆ ಅದ್ರ ಮೇಲೆ ನೀವು ಕೊಡ್ತಾ ಬನ್ನಿ ಗೈಸ್. ಸೊ ಇಷ್ಟು ಇವತ್ತಿನ ವಿಡಿಯೋ ಆಗಿರುತ್ತೆ. ನೆಕ್ಸ್ಟ್ ವಿಡಿಯೋ ನಾನು ಅಂದರೆ ಗ್ರೀನ್ ಲೀವ್ಸ್ ಬಗ್ಗೆ ಮಾಡ್ತೀನಿ. ಅಂದರೆ ಸೊಪ್ಪಲ್ಲಿ ಪಾಪುಗೆ ಏನು ಔಷಧಿ ಗುಣಗಳಿರುತ್ತೆ, ಏನು ಕೊಟ್ಟರೆ ಏನಾಗುತ್ತೆ ಅಂತ ಹೇಳಿ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಈ ವಿಡಿಯೋ ಏನಾದರೂ ನಿಮಗೆ ಒಂದು ಸ್ವಲ್ಪನಾದರೂ ಯೂಸ್ಫುಲ್ ಏನಾದರೂ ಆಗಿದ್ದರೆ ಒಂದು ಲೈಕ್ ಮಾಡಿ, ಒಂದು ಶೇರ್ ಮಾಡಿ, ಒಂದು ಕಮೆಂಟ್ ಮಾಡಿ ಅಂತ ಹೇಳ್ತಾ subscribe to Keerthanamuttu Raj Vlogs. Take care, bye, love you.